ಎಲ್ರಿಗೂ ನಮಸ್ಕಾರ. ಆ, ನಾವು ಕೊನೆಯ ಬಾರಿಗೆ ಈ ವಾಮದೇವಪ್ಪ ಪುಸ್ತಕದ ಏಳು ಅಧ್ಯಾಯಗಳೊಳಗೆ ಏನು ಓದಬೇಕಂತ ನಾನು ನಿಮ್ಗೆ ಹೇಳಿದ್ದೆ. ಆ, ಇವತ್ತಿನ ದಿನ ಎಂಟನೇ ಅಧ್ಯಾಯದ ಬಗ್ಗೆ ನಿಮ್ಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ. ಸಾಮಾನ್ಯವಾಗಿ ಟಿ ಇ ಟಿ ಪರೀಕ್ಷೆ ನಮಗೆ ಒಂದು ಮೂವತ್ತರಿಂದ ಮೂವತ್ತೆರಡು ದಿನದೊಳಗೆ ಆಗ್ಲಿಕ್ಕೆ ಹೋಗ್ತಾ ಇದೆ. ಆ, ಡಿಸೆಂಬರ್ ಏಳೋಗಿದೆ. ಸೊ ಹೀಗಾಗಿ ಬಹಳ ಕಡಿಮೆ ಟೈಮ್ ಇರೋದ್ರಿಂದ ಆ, ಮುಖ್ಯವಾಗಿರುವಂಥ ವಿಷಯಗಳನ್ನು ನಿಮ್ಗೆ ನಾನು ಹೇಳಲಿಕ್ಕೆ ಆ, ಇಷ್ಟಪಡ್ತೀನಿ. ಸೊ ಈಗ ಆಲ್ರೆಡಿ ನಾನು ಶೈಕ್ಷಣಿಕ ಮನೋವಿಜ್ಞಾನದ ಪೀಠಿಕೆ ಆಗಿರ್ಬೋದು ಮತ್ತು ಬೆಳವಣಿಗೆ ವಿಕಾಸ ಆಗಿರ್ಬೋದು ಮತ್ತು ವೈಯಕ್ತಿಕ ಭಿನ್ನತೆಗಳಾಗಿರ್ಬೋದು ಮತ್ತು ಕಲಿಕೆಗಳ ಬಗ್ಗೆ ಆಗಿರ್ಬೋದು ಮತ್ತು ಸಮೂಹಗತಿ ಶಾಸ್ತ್ರದ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ನಾನು ಹೇಳಿದ್ದೇನೆ. ಸೊ ಇವತ್ತಿನ ದಿನ ಆ, ನಾನು ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯ ಅನ್ನುವಂಥ ಅಧ್ಯಾಯ ಇದೆ. ಸೊ ಯಾರು ಈ ಪುಸ್ತಕ ಇಲ್ಲ, ಇದು ಹಳೆಯ ಪುಸ್ತಕ ಆಗಿದೆ. ಸೊ ಹೊಸ ಎಡಿಷನ್ ಪುಸ್ತಕ ಬಂದಿದೆ. ಆ, ಯಾರಿಗೆಲ್ಲ ಹೊಸ ಎಡಿಷನ್ ಅಂತಂದ್ರೆ ಚಾಕ್ಲೇಟ್ ಕಲರ್ದಿದೆ ಆ ಪುಸ್ತಕ, ನೀವು ಅದನ್ನೇ ತಗೋಬೋದು. ಅದರೊಳಗಡೆ ಒಂದು ಎಕ್ಸ್ಟ್ರಾ ಒಂದು ಚಾಪ್ಟರ್ನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಅಂದ್ರೆ ಮೌಲ್ಯಮಾಪನ ಅಂತ ಒಂದು ಪಾಠವನ್ನು ಕೊಟ್ಟಿದ್ದಾನೆ. ಸೊ ಈ ಪಾ ಇದೊಂದು ಪುಸ್ತಕಗಳು ಕೂಡ ಸೇಮ್ ಸಾಮಾನ್ಯವಾಗಿ ಎಂಟು ಅಧ್ಯಾಯಗಳನ್ನು ಒಳಗೊಂಡಿದೆ. ಸೊ ಇದ್ರೊಳಗಡೆ ನಾನು ಎಂಟನೇ ಅಧ್ಯಾಯದೊಳಗೆ ಏನು ಓದ್ಬೇಕಪ್ಪ, ಕೊನೆಯ ಬಾರಿ ಸುಮಾರು ಜಿ ಪಿ ಎಸ್ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು ಮತ್ತು ಟಿ ಇ ಟಿ ಪರೀಕ್ಷೆ ಒಳಗಡೆ ಬಹಳಷ್ಟು ಟಾಪಿಕ್ಸ್ಗಳು ರಿಪೀಟ್ ಆಗ್ತಾ ಇದಾವೆ. ಅದ್ರೊಳಗೆ ಮುಖ್ಯವಾಗಿ ನೀವು ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯ ಏನಿದೆ, ವ್ಯಕ್ತಿತ್ವದ ರಚನೆಗೆ ಏನಿದಾವ ಮತ್ತು ವ್ಯಕ್ತಿತ್ವವನ್ನು ಅಳೆಯುವಂಥ ಪರೀಕ್ಷೆಗಳೇನಿದಾವ, ಅವು ಅಷ್ಟೇನು ಮುಖ್ಯ ಆಗೋದಿಲ್ಲ. ಅವುಗಳನ್ನೇ ಸ್ವಲ್ಪ ಅವಾಯ್ಡ್ ಮಾಡ್ರಿ. ಅದ್ ಬಿಟ್ಟು ನೀವು ಈ ಕಾರ್ಲ್ ಯುಂಗರ ವ್ಯಕ್ತಿತ್ವ ವಿಧಗಳಾಗಿರ್ಬೋದು ಮತ್ತು ಜಿ ಪಿ ಅಲ್ಫೋರ್ಟ್ ಆಗಿರ್ಬೋದು, ಇವೇನು ಬಹಳಷ್ಟು ಮುಖ್ಯ ಆಗೋದಿಲ್ಲ. ಮುಖ್ಯ ಆಗೋದು ವ್ಯಕ್ತಿತ್ವದ ಅಳತೆ ಅಂತ ಬರ್ತದೆ. ಸೊ ನಾವು ಸಾಮಾನ್ಯವಾಗಿ ಏನ್ ಹೇಳ್ತೀವಲ್ಲ, ವ್ಯಕ್ತಿನಿಷ್ಠ ಪರೀಕ್ಷೆಗಳು, ವಸ್ತುನಿಷ್ಠ ಪರೀಕ್ಷೆಗಳು ಮತ್ತು ಪ್ರಕ್ಷೇಪಣ ತಂತ್ರಗಳು ಅಂತ. ಸೊ ಇದ್ರ ಬಗ್ಗೆ ನೀವು ಹೆಚ್ಚಿನ ಒತ್ತು ಕೊಡೋ ಅವಶ್ಯಕತೆ ಇಲ್ಲ, ಇವು ಕೂಡ ಮುಖ್ಯವಲ್ಲ. ಮತ್ತೆ ಏನ್ ಓದ್ಬೇಕು ಈ ಒಂದು ಅಧ್ಯಾಯದಲ್ಲಿ ಅಂತ ನೀವು ಕೇಳೋದಾದ್ರೆ, ಆ, ಇಲ್ಲಿ ಆ, ನಾವು ಏನ್ ಹೇಳ್ತೀವಿ, ಮಾನಸಿಕ ಆರೋಗ್ಯ ಮತ್ತು ಶಿಕ್ಷಣ ಅಂತ ಬರ್ತದ. ಇದು ಪರೀಕ್ಷಾ ದೃಷ್ಟಿಯಿಂದ ಆ, ಮುಖ್ಯ ಅಲ್ಲ ಅಂತ ಬಹಳ ವಿದ್ಯಾರ್ಥಿಗಳು ಹೇಳ್ತಾರೆ. ಬಟ್ ಇದು ನೀವು last two years three years question paper ತೆಗೆದು ನೋಡಿದಾಗ ಈ ಒಂದು ಟಾಪಿಕ್ ಮೇಲೆ ಪ್ರತಿ ವರ್ಷ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಇದ್ರೊಳಗೆ ನಾನು ನಿಮ್ಗೆ ಒಂದು ಪ್ರಶ್ನೆ ಕೇಳ್ತೀನಿ, ಅದನ್ನ ನೀವು ಹೇಳ್ಬೇಕಾಗ್ತದ. ಸೊ ಮೊದಲನೇ ಏನ್ ಪ್ರಶ್ನೆ ಅಂತಂದ್ರೆ, ಈಗ ಒಬ್ಬ ವಿದ್ಯಾರ್ಥಿ ಇರ್ತಾನ, ಆ ವಿದ್ಯಾರ್ಥಿಗೆ ಒಂದು ಪ್ರಶ್ನೆ ಪತ್ರಿಕೆ ಕೊಟ್ಟಿರ್ತಾರ. ಆ ಪ್ರಶ್ನೆ ಪತ್ರಿಕೆಗಳು ಒಂದು ಪ್ರಶ್ನೆ ಇರ್ತದ. ಆ ಪ್ರಶ್ನೆಗೆ ಇನ್ನೂ ಒಂದು ಕೂಡ ಒಂದು ಉಪ ಪ್ರಶ್ನೆ ಇರ್ತದ. ಅಂದ್ರೆ ಒಂದು ಪ್ರಶ್ನೆಗೆ ಒಂದು ಉಪ ಪ್ರಶ್ನೆ ಇರ್ತದ. ಅವೆರಡೂ ಪ್ರಶ್ನೆ ಕೂಡ ಅವ್ನಿಗೆ ಗೊತ್ತಿರಂಗಿಲ್ಲ. ಬಟ್ ಕಂಪಲ್ಸರಿ ಆಗಿ ಅದು ಎರಡರೊಳಗಡೆ ಒಂದು ಏನ್ ಮಾಡ್ಬೇಕಿರ್ತದ, ಅವು ಆನ್ಸರ್ ಮಾಡ್ಬೇಕಾಗ್ತದ. ಹಾಗಾದ್ರೆ ಇದು ಯಾವ ಮಾನಸಿಕ ಘರ್ಷಣೆ ಅಂತ ಪ್ರಶ್ನೆ ಕೇಳ್ತಾರೆ. ಓಕೆ, ಇನ್ನೊಂದು ಪ್ರಶ್ನೆ ಕೇಳ್ತೇನೆ ನಿಮ್ಗೆ. ಒಬ್ಬ ವಿದ್ಯಾರ್ಥಿ ಇರ್ತಾನ, ಆ ವಿದ್ಯಾರ್ಥಿ ಮದುವೆ ಹೋಗ್ಬೇಕಾಗಿರ್ತದ, ಅದ ಸಮಯದೊಳಗೆ ಅವ್ನ ತರಗತಿನೂ ಕೂಡ ಇರ್ತದ. ಹಾಗಾದ್ರೆ ಇದು ಯಾವ ಒಂದು ಆ, ಸ ಮಾನಸಿಕ ಘರ್ಷಣೆ ಅಂತ ಕೇಳ್ತಾರ. ಸೊ ಹೀಗಾಗಿ ಇದು ಬಹಳ ಮುಖ್ಯ ಆಗ್ತದ. ಅಂತಂದ್ರೆ ನಾವು ಫಸ್ಟ್ ಏನ್ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಮಾನಸಿಕ ಘರ್ಷಣೆಗಳು ಅಂತಂದ್ರೆ ಏನು, ಮಾನಸಿಕ ಘರ್ಷಣೆ ವಿಧಗಳು ಅಂತ ಬರ್ತಾವ. ಆಗಮ, ಆಗಮ ಮತ್ತು ಆಗಿರ್ಬೋದು, ಮತ್ತು ಒಂದು ಆಗಮ ಮತ್ತು ಅಪಗಮ ಆಗಿರ್ಬೋದು, ಮತ್ತು ಅಪಗಮ ಅಪಗಮ ಅಂತ ಆಗಿರ್ಬೋದು. ಸೊ ಇವು ಮಾನಸಿಕ ಘರ್ಷಣೆಗಳು. ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ನಿಮ್ಗೆ ಯಾವ ರೀತಿ ಓದಬೇಕು, ಹೇಗೆ ಓದಬೇಕು ಅನ್ನುವಂಥ ನೋಟ್ಸನ್ನು ನಾನು ಈ ಕೆಳಗಿನ ಡಿಸ್ಕ್ರಿಪ್ಷನ್ ಒಳಗೆ ಕೂಡ ಕೊಟ್ಟಿರ್ತೇನೆ, ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬಹುದು. ಸೊ ಇದನ್ನು ನೀವು ಮಾಡಬೇಕಾಗ್ತದೆ. ಇದು ಮುಂದುವರೆದು ಸ್ವಲ್ಪ ಮಾನಸಿಕ ಒತ್ತಡಗಳು ಅಂತ ಬರ್ತಾವ. ಈಗ ಅದರೊಳಗಡೆ ಹೊಂದಾಣಿಕೆ ತಂತ್ರಗಳು ಅಥವಾ ರಕ್ಷಣಾ ತಂತ್ರಗಳು ಅಂತ ಹೇಳ್ತೀವಿ, ಡಿಫೆನ್ಸ್ ಮೆಕ್ಯಾನಿಸಮ್ ಅಂತ ಏನು ಹೇಳ್ತೀವಿ, ಇವುಗಳನ್ನು ನೀವು ನೋಡ್ಕೋಬೇಕಾಗ್ತದೆ. ಈ ಡಿಫೆನ್ಸ್ ಮೆಕ್ಯಾನಿಸಮ್ ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದ್ರೊಳಗಡೆ ನಾವು ಮತ್ತೆ ಅಗೇನ್ ಮೂರು ಟೈಪನ್ನು ಮಾಡ್ತೀವಿ, ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಮೊದಲನೇ ವಿಧ ವಿಧವ ಬಂದ್ಬಿಟ್ಟು ಆಕ್ರಮಣ ಮತ್ತು ತತ್ವಾಧಾರಿತ ರಕ್ಷಣಾ ತಂತ್ರಗಳು ಅಂತ ಬರ್ತದೆ. ಇನ್ನು ಎರಡನೇದಾಗಿ ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು ಅಂತ ಬರ್ತಾವ. ಮತ್ತೆ ಮೂರನೇದಾಗಿ ಒಪ್ಪಂದ ತತ್ವಾಧಾರಿತ ಲಕ್ಷಣಗಳು ಅಂತ ಬರ್ತಾವ. ಸೊ ಇದನ್ನ ನೀವು ಫೋಕಸ್ ಮಾಡಬೇಕು. ಇದ್ರೊಳಗಡೆ ಈಗ ಮೊದಲನೇದಾಗಿ ಆ ಏನು ನಾವು ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು ಅಂತ ಏನು ಹೇಳ್ತೀವಿ, ಸ್ಥಾನ ಬದಲಿ ಅಥವಾ ಬಲಿಪಶು ಮಾಡುವಿಕೆ ಅಂತ ಆಗಿರ್ಬೋದು. ಸೊ ಇದ್ರೊಳಗಡೆ ನಾವು ಡಿಸ್ಪ್ಲೇಸ್ಮೆಂಟ್ ಏನು ಹೇಳ್ತೀವಿ, ಈ ಫಾರ್ ಎಕ್ಸಾಂಪಲ್ ಒಬ್ಬ ಹೆಡ್ ಮಾಸ್ಟರ್ ಇರ್ತಾರೆ. ಆ ಹೆಡ್ ಮಾಸ್ಟರ್ ಏನ್ ಮಾಡ್ತಾನೆ, ತನ್ನ ಒಂದು ಏನು ಕೆಳಗಿರುವಂತ ಶಿಕ್ಷಕರಿಗೆ ಬೈತಾರ. ಶಿಕ್ಷಕರು ಬೈದಾಗ ಶಿಕ್ಷಕರು ತಪ್ಪು ಮಾಡಿರಂಗಿಲ್ಲ, ಅದ ಸಿಟ್ಟನ್ನ ಶಿಕ್ಷಕ ತೆಗೆದುಕೊಂಡು ತನ್ನ ಮಕ್ಳ ಮೇಲೆ ಹಾಕ್ತಾನ. ಅಂತಂದ್ರೆ ಒಬ್ಬ ಹಿರಿಯ ಕಿರಿಯರ ಮೇಲೆ ಏನ್ ಮಾಡೋದು, ಸಿಟ್ಟನ್ನ ಆ, ಅರಗಿಸ್ಕೊಳ್ಳೋದು ಅಥವಾ ಅವ್ರ ಮೇಲೆ ಹಾಕೋದು, that is called ಸ್ಥಾನ ಬದಲಿಸುವಿಕೆ ಅಥವಾ ಬಲಿಪಶುವಾಗಿಸುವಿಕೆ ಅಂತ ಹೇಳ್ತೀವಿ. ಸೊ ಇದಕ್ಕೆ ನಾವು ಇಂಗ್ಲೀಷ್ ಒಳಗೆ ಡಿಸ್ಪ್ಲೇಸ್ಮೆಂಟ್ ಅಂತ ಹೇಳ್ತೀವಿ. ನೀವು ಎರಡೂ ವರ್ಡನ್ನು ಗೊತ್ತಿರಬೇಕಾಗ್ತದೆ. ಒಂದು ಪರೀಕ್ಷೆ ಒಳಗಡೆ ನೇರವಾಗಿ ಸ್ಥಾನ ಬದಲೀಕರಣ ಅಂತ ಅದನ್ನು ಕೇಳ್ಬೋದು, ಅಥವಾ ನಾವೇನು ಹೇಳ್ತೀವಿ ಆ ಅಥವಾ ಬಲಿಪಶುವಾಗಿಸುವಿಕೆ ಅಂತ ಕೂಡ ಕೇಳಬಹುದಾಗಿದೆ. ಸೊ ಹಿಂಗೆ ಮತ್ತೆ ಅಗೇನ್ ಸೆಕೆಂಡ್ ಆತ್ಮನಿಂದನೆ ಆಗಿರ್ಬೋದು ಮತ್ತು ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ ಆಗಿರ್ಬೋದು. ಈ ರೀತಿಯಾಗಿ ಕೂಡ ಅವ ಡೈರೆಕ್ಟ್ ಪ್ರಶ್ನೆ ಕೇಳ್ತಾನೆ. ಇದ್ರೊಳಗಡೆ ನಿಮಗೆ ಏನ್ ಪ್ರಶ್ನೆ ಕೇಳ್ಬೋದು ಅಂತಂದ್ರೆ ದಮನ ಮತ್ತು ಅಡಗಿಸುವಿಕೆ ಅಥವಾ ನಾವೇನ್ ಹೇಳ್ತೀವಿ ರಿಪ್ರೆಷನ್ ಅಂತ ಹೇಳ್ತೀವಿಲ್ಲ, ಸೊ ಇದ್ರ ಮೇಲೆ ಪ್ರಶ್ನೆ ಬರ್ಬೋದು. ಮತ್ತೆ ಅಗೇನ್ ಇದು ಹಿಮ್ಮೆರಳುವಿಕೆ ಮತ್ತು ಪ್ರತಿಕ್ರಮಣ, ನಾವು ರಿಗ್ರೆಷನ್ ಅಂತ ಏನ್ ಹೇಳ್ತೀವಿ, ಸೊ ಇದ್ರ ಮೇಲೆ ಕೂಡ ಪ್ರಶ್ನೆ ಬರ್ತಾ ಇದಾವೆ. ಇದ್ರೊಳಗಡೆ ಮುಖ್ಯವಾಗಿ ನಮಗೆ ತರ್ಕಸಮ್ಮತವಾಗಿಸುವಿಕೆ, ನಾವೇನು ರ್ಯಾಷನಲೈಸೇಷನ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಈಗ ನೋಡ್ರಿ, ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂತ ಅನ್ಕೊಂಡಿರ್ತೀನಿ. ಸೊ ನನಗೆ ಮಾಡಕ್ ಆಗಂಗಿಲ್ಲ. ನಾನು ಮನಸ್ಸು ಮಾಡಿದ್ರೆ ಸಬ್ ಇನ್ಸ್ಪೆಕ್ಟರ್ ಆಗ್ತಿದ್ದೆ, ನಾನು ಮನಸ್ಸು ಮಾಡಿಲ್ಲ. ಸೊ ಇದಕ್ಕೆ ನಾವು ತರ್ಕಸಮ್ಮತವಾಗಿಸ್ಬೇಕಂತ ಹೇಳ್ತೀವಿ. ಸೊ ಹಿಂಗೆ ನಮಗೆ ಪ್ರಶ್ನೆಯನ್ನ ಕೇಳೋದು ಅವ ಏನ್ ಹೇಳ್ತಾನೆ, ನೇರವಾಗಿ ಪ್ರಶ್ನೆ ಕೇಳಂಗಿಲ್ಲ, ಪರೋಕ್ಷವಾಗಿ ಪ್ರಶ್ನೆ ಕೇಳ್ತಾನೆ. ಅಂದ್ರೆ ಅಪ್ಲೈ ಮಾಡಿ ಪ್ರಶ್ನೆ ಕೇಳ್ತಾನೆ, ನಾವು ಅಪ್ಲೈ ಮಾಡ್ಕೋಬೇಕಾಗ್ತದೆ. ಸೊ ನೀವು ಅಪ್ಲೈ ಮಾಡ್ಕೋಬೇಕಂತಂದ್ರೆ ಏನ್ ಗೊತ್ತಿರ್ಬೇಕಾಗ್ತದೆ ಅಂತಂದ್ರೆ, ಸೊ ನೀವು ಬೇಸಿಕ್ ಆಗಿ ಒಂದು ನಾಲೆಜ್ ಕನ್ಸ್ಟ್ರಕ್ಟ್ ಮಾಡ್ಕೋಬೇಕಾಗ್ತದೆ. ಅಟ್ಲೀಸ್ಟ್ ನೀವು ಥಿಂಕ್ ಮಾಡ್ಲಿಕ್ಕೋಸ್ಕರ ನಿಮ್ಗೆ ಬ್ಯಾಕ್ಗ್ರೌಂಡ್ ನಾಲೆಜ್ ಇರ್ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನೀವು ಇದನ್ನ ಓದ್ಕೋಬೇಕಾಗ್ತದೆ. ಸೊ ಇದು ಮುಂದುವರೆದು ನಿಮಗೆ ಕೆಲವಷ್ಟು ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು ಅಂತ ಏನು ಹೇಳ್ತೀವಿ, the adjustment mechanism, ಇದ್ರ ಬಗ್ಗೆ ಸ್ವಲ್ಪ ಗೊತ್ತಿರ್ಬೇಕಾಗ್ತದೆ. ಇದ್ರೊಳಗಡೆ ತಾದಾತ್ಮ್ಯ ಮತ್ತು ಅನನ್ಯತೆ ಆಗಿರ್ಬೋದು, ಮತ್ತೆ ಅಗೇನ್ ಕೆಲವೊಂದಿಷ್ಟು ಆ, ಈ ಪರೋಕ್ಷ ಪರಿಹಾರ ಮತ್ತು ಪ್ರತ್ಯಕ್ಷ ಪರಿಹಾರ ಅಂತ ಬರ್ತದೆ. ಸೊ ಈ ಪರಿಹಾರದೊಳಗೆ ಕಂಪನ್ಸೇಷನ್, ಫಾರ್ ಎಕ್ಸಾಂಪಲ್ ಈಗ ಆ, ನಾವು ಹೇಳ್ತೀವಿ ನೋಡ್ರಿ, ಈಗ ನಮ್ಮ ಕಡೆಯಿಂದ ಆಗಂಗಿಲ್ಲ ಇದು. ಸೊ ಅದನ್ನ ನಾವೇನ್ ಮಾಡ್ತೀವಿ, ಬೇರೆ ಬೇರೆ ಮಕ್ಕಳಲ್ಲಿ ಕೂಡ ಅದನ್ನ ಮಾಡಿಸಿ ನಾವು ಕಾಣ್ತೀವಿ. ಈಗ ತಂದೆ ತಾಯಿಗಳು ಇಂಜಿನಿಯರ್ ಆಗ್ಬೇಕಂತ ಇರ್ತದೆ ಅವ್ರಿಗೆ ಆಸೆ, ಆ, ಅವ್ರು ಇಂಜಿನಿಯರ್ ಆಗಕ್ ಹೋಗಂಗಿಲ್ಲ. ಬಟ್ ಅವ್ರೇನ್ ಮಾಡ್ತಾರ, ಆ, ಅವ್ರ ಒಂದು ಸಾಧನೆಯನ್ನ, ಅಂದ್ರೆ ಅವ್ರ ಮಕ್ಕಳ ಸಾಧನೆ ತಮ್ಮಂತ ಕಾಣ್ತಾರೆ, ಅದಕ್ಕೆ ನಾವು ಪರೋಕ್ಷ ಪರಿಹಾರ ಅಂತ ಹೇಳ್ತೀವಿ. ಸೊ ಹಿಂಗೆ ಆ ವಿಷಯಗಳನ್ನ ನಾವು ಕೇವಲ ಬರೀ ಕಲಿತಾ ಹೋಗ್ಬಾರ್ದು, ಅದನ್ನ ನಾವು ಅನುಭವಿಸ್ತಾ ಹೋಗ್ಬೇಕಾಗ್ತದ, ಅದನ್ನ ನಾವು ಒಂದ್ ರೀತಿ ಏನೋ ಫೀಲ್ ಮಾಡ್ತಾ ಹೋಗ್ಬೇಕಾಗ್ತದೆ. ಅಂದಾಗ ನಮ್ಗೆ ಆ ವಿಷಯ ಅಷ್ಟೇ ಅಲ್ಲ, ಒಂದು ಆ, ಏನು ಮಾ ಓದಿರುವಂಥ ವಿಷಯ ಕೂಡ ನಮಗೆ ಅದು ಬಹಳಷ್ಟು ಇಷ್ಟ ಆಗ್ತದೆ ಅಂತ ಹೇಳ್ತಾ, ಸೊ ಇದಿಷ್ಟು ಎಂಟನೇ ಅಧ್ಯಾಯದೊಳಗಡೆ ನೀವು ಇವನಿಷ್ಟು ಓದಿದ್ರೆ ಸಾಕಾಗ್ತದೆ. ಸೊ ನಾ ಇನ್ನೊಂದ್ಸಲ ಹೇಳ್ತೀನಿ, ಡಿಫೆನ್ಸ್ ಮೆಕ್ಯಾನಿಸಮ್, ರಕ್ಷಣಾ ತಂತ್ರಗಳನ್ನು ಓದ್ಕೋರಿ. ಮತ್ತೆ ಸರ್ ಕೆಲವಷ್ಟು ಮಾನಸಿಕ ಘರ್ಷಣೆಗಳು ಬರ್ತಾವ, ಆಗಮ ಆಗಮ ಮತ್ತು ಆಗಮ ಅಪಗಮ ಮತ್ತು ಅಪಗಮ ಅಪಗಮ. ಸೊ ಇವುಗಳನ್ನ ಸ್ವಲ್ಪ ಓದ್ಕೋರಿ, ಯಾಕಂದ್ರೆ ಇದ್ರ ಮೇಲೆ ಬಹಳಷ್ಟು ಪ್ರಶ್ನೆಗಳು ರಿಪೀಟ್ ಆಗಿ ಬರ್ತಾ ಇದಾವ. ಇದ್ರ ಮೇಲೆ ನಾ ಕೆಲವಷ್ಟು ಪರೀಕ್ಷೆ ಆ, ದೃಷ್ಟಿಯಿಂದ ಒಂದು ಕೆಲವಷ್ಟು ಪ್ರಶ್ನೆಗಳನ್ನ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ. ದಯವಿಟ್ಟು ಅವುಗಳನ್ನ ನೀವು ಹೋಗಿ ಒಂದ್ಸಲ ನೀವು ನೋಡ್ಕೊಂಡು ಓದ್ಕೊಂಡ್ಬಿಟ್ರೆ ಸಾಕಾಗ್ತದೆ. ಸೊ ಇದು ಎಂಟನೇ ತರಗ ಎಂಟನೇ ಅಧ್ಯಾಯದೊಳಗೆ ಇಷ್ಟು ಮಾಡ್ಕೋರಿ. ಇನ್ನು ಏನು ಏಳು ಅಧ್ಯಾಯಗಳಿದಾವಲ್ಲ, ಆ ಏಳು ಅಧ್ಯಾಯಗಳ ವಿಡಿಯೋನ ನಾನು ನನ್ನ ಒಂದು ಪ್ಲೇಲಿಸ್ಟ್ ಒಳಗಡೆ ನೀವು ಹೋಗಿ ನೋಡಿದ್ರೆ ಸೊ ಅಲ್ಲಿ ಏನು ಓದಬೇಕು ಮತ್ತು ಏನು ಓದಬಾರ್ದು ಅಂತ ಗೊತ್ತಾಗ್ತದೆ. ಯಾಕಂದ್ರೆ ನಾನು ಲಾಸ್ಟ್ ಪ್ರೀವಿಯಸ್ ಇಯರ್ ಒಂದು five to six year question papers ಅನ್ನು ಅನಲೈಸ್ ಮಾಡಿ ರಿಸರ್ಚ್ ಮಾಡಿ ಅವುಗಳನ್ನ ಯಾವ್ಯಾವ ಪ್ರಶ್ನೆಗಳು ಯಾವ್ಯಾವ ಪಾಠದಿಂದ ಹೇಗೆ ಬಂದಾವ ಮತ್ತು ಏನು ಕೇಳಿದಾನ, ಏನು ಓದಬೇಕಾಗಿರೋದನ್ನ ನಾನು ಕೊಟ್ಟಿದ್ದೀನಿ. ಸೊ ಅವುಗಳನ್ನ ನೀವು ರೆಫರ್ ಮಾಡಿದ್ರೆ ಸಾಕಾಗ್ತದೆ. ಸೊ ಇದಿಷ್ಟು ನೀವು ವಾಮದೇವೋಪಾಧ್ಯಾಯದೊಳಗಡೆ ಯಾ- ನಾನು ಎಂಟು ಅಧ್ಯಾಯಗಳನ್ನ ಏನು ಓದಬೇಕು ಮತ್ತು ಏನು ಓದಬಾರ್ದು ಅಂತ ವಿಡಿಯೋ ಮಾಡಿದ್ದೀನಿ. ಸೊ ಈ ಹಿಂದೆ ನಾನು ಏಳು ಅಧ್ಯಾಯಗಳನ್ನ ಸಂಪೂರ್ಣವಾಗಿ ಮಾಡಿದ್ದೆ ಮತ್ತು ವಿಡಿಯೋ ಎಡಿಟಿಂಗ್ ಕೂಡ ಮಾಡಿ ಮಾಡಿದ್ದೆ. ಸೊ ಕೆಲವೊಂದಿಷ್ಟು ನನ್ನ ಕಾರಣಾಂತರಗಳಿಂದ ವಿಡಿಯೋ ಎಡಿಟಿಂಗ್ ಮಾಡಿ ಆ, ಈ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಆ, ದಯವಿಟ್ಟು ಕ್ಷಮೆ ಇರಲಿ. ಸೊ ಇವತ್ತಿನ ಈ ವಿಡಿಯೋದೊಳಗಡೆ ನಿಮ್ಗೆ ನೇರವಾಗಿ ಹೇಳಿದ್ದೀನಿ. ಸೊ I hope ನಿಮಗೆ ಇದು ಅರ್ಥ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಇದನ್ನು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಪರೀಕ್ಷೆ ಬಹಳ ಸಮೀಪ ಇದೆ. ಸೊ ಹಿಂಗಾಗಿ ಎಲ್ಲವನ್ನ ನಾನು ಕೂಡ ನಿಮಗೆ ನೇರವಾಗಿ ಹೇಳಿಕ್ ಆಗಂಗಿಲ್ಲ, ಬಟ್ ನೀವು ಅರ್ಥ ಮಾಡ್ಕೊಳ್ತೀರಿ ಮತ್ತು ಅದನ್ನ ನೀವು ನಿಮ್ಮ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಆ, ಮುಂದಿನ ವಿಡಿಯೋದೊಳಗೆ ನಿಮ್ಮನ್ನು ಕೂಡ ನಾನು ಭೇಟಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ನಿಮ್ಮ ಸ್ನೇಹಿತರು ಕೂಡ ಈ ವಿಷಯವನ್ನು ತಿಳಿಸ್ತಾ ಆ, ಇಲ್ಲಿಗೆ ವಿಡಿಯೋ ಮುಗಿಸಿ. ನಮಸ್ಕಾರ.